ಕಳೆದ ಒಂದು ವರ್ಷದಿಂದ ಚಿನ್ನದ ಬೆಲೆಯಲ್ಲಿ ಭಾರೀ ಏರಿಕೆಯಾಗುತ್ತಿದೆ. ಆದರೆ ಈಗ ಚಿನ್ನದ ಪ್ರಿಯರಿಗೆ ಭಾರೀ ದೊಡ್ಡ ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು ಸ್ನೇಹಿತರೆ, ಒಂದು ಗ್ರಾಂ ಚಿನ್ನದ ಬೆಲೆ ಐದೂವರೆ ಸಾವಿರ ರೂಪಾಯಿ ಅಂದ್ರೆ ನೀವು ನಂಬ್ತೀರಾ? ನಿಜಕ್ಕೂ ನಂಬಲೇಬೇಕು. ಚಿನ್ನದ ಬೆಲೆ ಇಷ್ಟೊಂದು ದಿಢೀರ್ ಎಂದು ಕುಸಿಯಲು ಕಾರಣವಾದ್ರೂ ಏನು? ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಚಿನ್ನದ ಬೆಲೆ ಇಳಿದಿರೋ ವಿಷಯ ನಿಮಗೂ ಕೂಡ ಖುಷಿ ತಂದಿದ್ದು ಮತ್ತಷ್ಟು ಇಳಿಯಲಿ ಅಂತ ನೀವು ಕೂಡ ಬಯಸುತ್ತಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿರಿ. ನಿಮ್ಮ ಪ್ರತಿಯೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಹಾಗೆ ಒಂದು ಗ್ರಾಮ್ಗೆ ಚಿನ್ನದ ಬೆಲೆ ಎಷ್ಟಾದರೆ ನೀವು ಕೊಂಡುಕೊಳ್ತೀರಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಕೂಡ ಭಾರತೀಯರಿಗೆ ಚಿನ್ನ ಅಂದ್ರೆ ಪಂಚಪ್ರಾಣ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮದುವೆಗಳಿಗೆ, ಸಮಾರಂಭಗಳಿಗೆ ಚಿನ್ನವನ್ನ ಖರೀದಿಸುತ್ತಾರೆ. ಆದರೆ ಈಗಂತೂ ಚಿನ್ನದ ಬೆಲೆ ಗಗನಕ್ಕೇರಿ ಕೂತಿದೆ. ಒಂದು ಗ್ರಾಂ ಬೆಲೆ ಬರೋಬ್ಬರಿ ಎಂಟು ಸಾವಿರ ರೂಪಾಯಿ ದಾಟಿದೆ. ಈಗ ಚಿನ್ನ ಎಂದರೆ ಕೇವಲ ಶ್ರೀಮಂತರ ಸ್ವತ್ತು ಅನ್ನೋ ಹಾಗೆ ಆಗಿದೆ. ಚಿನ್ನ ಅಂದ್ರೆ ಒಂದು ಪ್ರತಿಷ್ಠೆ ಆಗಿ ಬದಲಾಗಿ ಹೋಗಿದೆ. ಬೇರೆ ಯಾವುದೇ ವಸ್ತುವಾದರೂ ಸಹ ಒಮ್ಮೆ ಬೆಲೆ ಏರಿಕೆಯಾದರೆ ಕೆಲವು ಸಮಯದ ಬಳಿಕ ಬೆಲೆ ಮತ್ತೆ ಇಳಿಕೆಯಾಗುತ್ತದೆ. ಆದರೆ ಚಿನ್ನ ಹಾಗಲ್ಲ. ಕಳೆದ ಒಂದೂವರೆ ವರ್ಷದಿಂದ ಚಿನ್ನದ ಬೆಲೆ ಕಡಿಮೆಯಾಗೇ ಇಲ್ಲ, ಬದಲಾಗಿ ಹೆಚ್ಚುತ್ತಲೇ ಹೋಗುತ್ತಿದೆ. ಆದರೆ ಚಿನ್ನದ ವಿಚಾರದಲ್ಲಿ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದೇನೆಂದರೆ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಬರೋಬ್ಬರಿ ಐವತ್ತೈದು ಸಾವಿರಕ್ಕೆ ಇಳಿಯಲಿದೆ. ಅಂದರೆ ಒಂದು ಗ್ರಾಂಗೆ ಕೇವಲ ಐದೂವರೆ ಸಾವಿರ ರೂಪಾಯಿಗೆ ಸಿಗಲಿದೆ. ಒಂದು ಕಡೆ ಷೇರು ಮಾರುಕಟ್ಟೆ ಬಿದ್ದರೆ ಚಿನ್ನದ ಬೆಲೆ ಏರಲಿದೆ. ಏಕೆಂದರೆ ಬಂಡವಾಳಶಾಹಿಗಳು, ದುಡ್ಡಿರುವವರು ಚಿನ್ನದ ಮೇಲೆ ಹೂಡಿಕೆ ಮಾಡಲು ಶುರು ಮಾಡುತ್ತಾರೆ. ಆಗ ಚಿನ್ನದ ಬೆಲೆ ಏರಲಿದೆ. ಆದರೆ ಈಗ ಬರುತ್ತಿರುವ ಸುದ್ದಿ ಏನೆಂದರೆ ಷೇರು ಮಾರುಕಟ್ಟೆ ಬಿದ್ದಂತೆಯೇ ಚಿನ್ನದ ಬೆಲೆಯು ದಿಢೀರಂತ ಬೀಳಲಿದೆ. ಇದನ್ನು ಅಮೆರಿಕದ ತಜ್ಞರು ಹೇಳುತ್ತಿದ್ದಾರೆ. ಮಾರ್ನಿಂಗ್ ಸ್ಟಾರ್ನ ಈ ವರದಿ ಪ್ರಪಂಚದಲ್ಲೇ ದೊಡ್ಡ ಸಂಚಲನವನ್ನು ಮೂಡಿಸಿಬಿಟ್ಟಿದೆ. ಪ್ರಪಂಚದ ವಿಖ್ಯಾತ ಆರ್ಥಿಕ ತಜ್ಞರಾದ ಜಾನ್ ಮಿಲ್ಸ್ ಈ ವರದಿಯನ್ನು ನೀಡಿದ್ದಾರೆ. ಇನ್ನು ಇವರು ಹೇಳುವ ಪ್ರಕಾರ ಚಿನ್ನದ ಬೆಲೆ ಬೀಳೋದಕ್ಕೆ ಅನೇಕ ಕಾರಣಗಳಿವೆ. ಮೊದಲಿಗೆ ಷೇರು ಮಾರುಕಟ್ಟೆಯಲ್ಲಿ ಜನ ಹೂಡಿಕೆ ಮಾಡಲು ಶುರು ಮಾಡಿದಾಗ ಚಿನ್ನಕ್ಕೆ ಡಿಮ್ಯಾಂಡ್ ಕಡಿಮೆಯಾಗುತ್ತೆ. ಆಗ ಚಿನ್ನದ ಬೆಲೆ ತಾನಾಗಿಯೇ ಇಳಿಯುತ್ತದೆ. ಎರಡನೆಯದಾಗಿ ಜನರು ತಮ್ಮ ಬಳಿ ಇರುವ ಚಿನ್ನವನ್ನು ಮಾರುವುದರಿಂದಲೂ ಚಿನ್ನದ ಬೆಲೆ ಇಳಿಯುತ್ತದೆ. ಹಲವರು ಈಗಾಗಲೇ ಚಿನ್ನದಲ್ಲಿ ಸಾಕಷ್ಟು ಲಾಭ ಗಳಿಸಿದ್ದೀವಿ ಅನ್ನೋ ಕಾರಣಕ್ಕೆ ಮಾರುತ್ತಾರೆ.
ಉದಾಹರಣೆಗೆ, ನೀವು ಕಳೆದ ವರ್ಷದ ಜನವರಿಯಲ್ಲಿ ಹತ್ತು ಗ್ರಾಂ ಚಿನ್ನ ಖರೀದಿಸಿದ್ರೆ ನಿಮ್ಮ ಬಂಡವಾಳ ಐವತ್ತೈದು ಸಾವಿರ ರೂಪಾಯಿ ಆಗಿರುತ್ತದೆ. ಆದರೆ ಈಗ ಅದೇ ಹತ್ತು ಗ್ರಾಂ ಚಿನ್ನವನ್ನ ಮಾರಿದರೆ ನಿಮಗೆ ಎಂಬತ್ತೈದು ಸಾವಿರ ರೂಪಾಯಿ ಬರಲಿದೆ. ಅಂದರೆ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ ಲಾಭ ಸಿಗಲಿದೆ. ಈ ರೀತಿ ಆಲೋಚನೆ ಮಾಡಿ ಮಾರುವವರೇ ಜಾಸ್ತಿ ಜನ. ಮತ್ತೊಂದು ಕಡೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹಾಕುತ್ತಿರುವ ಟ್ಯಾಕ್ಸ್ ಕೂಡ ಚಿನ್ನದ ಮೇಲೆ ಭಾರೀ ಪರಿಣಾಮ ಬೀರಲಿದೆ. ಇವೆಲ್ಲ ಕಾರಣಗಳಿಂದ ಚಿನ್ನದ ಬೆಲೆ ಇಳಿಯಲಿದೆ ಎಂದು ಮಾರ್ನಿಂಗ್ ಸ್ಟಾರ್ ವರದಿಯಲ್ಲಿ ಪ್ರಕಟಿಸಿದೆ. ಅಷ್ಟೇ ಅಲ್ಲದೆ ಒಡಿಶಾದಲ್ಲಿ ದೊಡ್ಡ ಚಿನ್ನದ ಗಣಿಯು ಪತ್ತೆಯಾಗಿದೆ. ಈ ಕಾರಣದಿಂದಲೂ ಭಾರತದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಐವತ್ತು ಸಾವಿರ ರೂಪಾಯಿ ಗಡಿ ಹತ್ತಿರ ಬಂದು ನಿಲ್ಲಲಿದೆ. ಇನ್ನು ನಿಮ್ಮ ಪ್ರಕಾರ ಒಂದು ಗ್ರಾಂಗೆ ಚಿನ್ನದ ಬೆಲೆ ಎಷ್ಟು ಆಗಬೇಕು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.